ಹರೇ ಶ್ರೀನಿವಾಸ. ಇದು ದೇವರ ನಾಮ ಅಂಕಿತ ವಿಜಯ ವಿಠಲ. ಆಲದೆಲೆಯ ಮ್ಯಾಲೆ ಮಲಗಿದ ಆದಿಕೇಶವ ನೋಡ ಬನ್ನಿರೊಂದಾಲದೆಲೆಯ ಮ್ಯಾಲೆ ಕೃಷ್ಣ. ಬಾಲರೂಪ ನರಸಿಂಹನು ಕಾಲ ಪ್ರಳಯ ಜಲಧಿಯೊಳಗೊಂದಾಲದೆಲೆಯ ಮ್ಯಾಲೆ ಮಲಗಿದ. ಅಷ್ಟು ಜೀವನರನ್ನು ತನ್ನ ಹೊಟ್ಟಿಯೊಳಂಬಿಟ್ಟುಕೊಂಡು ಸೃಷ್ಟಿಗಧಿಕ ಕರ್ತನಾದ ಶ್ರೇಷ್ಠ ಸುಂದರಾಂಗ ತನ್ನ ಬಟ್ಟು ಬಾಯೊಳಗಿಟ್ಟು ಚೀಪುತ ವಕ್ಷಸ್ಥಳದಿ ಹೆಚ್ಚಿನ ಶ್ರೀವತ್ಸ ಹೊಳೆಯುತ ಒಪ್ಪುವ ವೈಜಂತಿ ವಜ್ರ ಕೆತ್ತಿದ ಕಿರೀಟ ಲಕ್ಷ್ಮಿ ಚಿತ್ತ ಚೋರನಾದ ಪರಮಾತ್ಮ ಪರಮ ಪುರುಷ ಹರಿಯೊಂದಾಲದೆಲೆಯ ಮ್ಯಾಲೆ ಮಲಗಿದ. ಪ್ರಳಯ ಕಾಲದಲ್ಲಿ ಹರಿಯು ಸರ್ವ ಜೀವನರನ್ನು ತನ್ನ ಹೃದಯದೊಳಂಬಿಟ್ಟುಕೊಂಡು ಉಲವು ಮಾಡದಂತೆ ಕೃಷ್ಣ ಬೆರಳು ಬಾಯೊಳಗಿಟ್ಟು ಚೀಪುತ ಹರಳು ಮಾಣಿಕದ ಹರಳಲೆ ಮಗಾಯಿ ಹೊಳೆಯುತ ಕೊರಳೊಳು ಕೌಸ್ತುಭ ಕಟ್ಟಿ ಪರಮ ಕರುಣ ಸಾಗರದಿಂದ ವರವೈಕುಂಠ ವಾಸ ಮುದ್ದು ವರಮಲಕ್ಷ್ಮಿ ಸಹಿತ ಹರಿಯೊಂದಾಲದೆಲೆಯ ಮ್ಯಾಲೆ ಮಲಗಿದ. ಗಂಧ ಕಸ್ತೂರಿ ಪರಿಮಳ ಸುಗಂಧವಾದ ಕೆತ್ತಿದ ಕುಸುಮ ಹೊಂದಿ ಕಟ್ಟಿದ ತುಳಸಿ ಮಾಲೆಯಿಂದ ಪರಮ ಶೋಭಿತವಾದ ಬಂದಿ ಕಂಕಣ ಬಾಹುನ ಪುರಿಗಳು ಒಪ್ಪುವ ಸಿರಿ ಕುಂಡಲ ಕಾಂತಿ ಕದಪಿಲ್ ಹೊಳೆಯುತ ಅಂದುಗೆ ಪಾಗಡ ಗೆಜ್ಜೆ ಚಂದವಾದ ನಾದಗಳಿಂದ ಇಂದು ರವಿ ಕೋಟಿ ತೇಜ ಮಂದಹಾಸ ಮುಖದಿ ಹರಿಯೊಂದಾಲದೆಲೆಯ ಮ್ಯಾಲೆ ಮಲಗಿದ. ಥಳಥಳಿಸುವಂಥ ವಜ್ರಧವಳ ವರ್ಣ ಶಂಖ ಕರದಿ ಪಿವಳ ತುಟಿಯು ಹರಿಯು ಪದ್ಮದಳಗಳಿಂದ ಚಲುವ ರಂಗ ಅರುಣನಂತೆ ಚರಣ ಕರದಲ್ಲಿ ಒಪ್ಪುವ ಸಿರಿ ಪರಮ ಪುರುಷನ ನೋಡೆ ಸರಸದಿ. ಜರದ ಪೀತಾಂಬರವನುಟ್ಟು ಹೊಳೆವ ವಡ್ಯಾಣವಿಟ್ಟು ಹಲವು ಸೂರ್ಯರಂತೆ ಜಗಕ್ಕೆ ನೀಲ ಮೇಘ ಶ್ಯಾಮ ಹರಿಯೊಂದಾಲದೆಲೆಯ ಮ್ಯಾಲೆ ಮಲಗಿದ.
ಅಲಕ ನಂದನ ಪಿತನು ತನ್ನ ಘನ ಉದಕ ರಂಗ ಶಯನ ಎಣಿಕೆ ಇಲ್ಲದೆ ಆಭರಣವಿಟ್ಟು ಫಣಿಪ ಮಂಚ ಶಯನ ರಂಗ ಕನಕರತ್ನ ಬಿಗಿಧಾಸಿಕೆಯಲಿ ಒಪ್ಪುವ ಸಿರಿ ಜನಕ್ಕೆ ಜಗವನಿತ್ತು ತನ್ನದೇ. ಅಳಿರು ಬುದಲು ಚಂಡಿ ಕಲ್ಲೆ ಅರಳು ಮಲ್ಲಿಗೆ ಸುತ್ತಿದ ಹರಿಯು ಝಳಕು ಮಿಂಚಿನಂತೆ ಜಗಕ್ಕೆ ಬೆಳಕಿನಲ್ಲಿ ಶ್ರೀ ವಿಜಯ ವಿಠಲ ಹರಿಯೊಂದಾಲದೆಲೆಯ ಮ್ಯಾಲೆ ಮಲಗಿದ. ಆದಿಕೇಶವ ನೋಡ ಬನ್ನಿರೊಂದಾಲದೆಲೆಯ ಮ್ಯಾಲೆ ಕೃಷ್ಣ. ಹರೇ ಶ್ರೀನಿವಾಸ.